ಎಷ್ಟು ಎತ್ತರ ಇದೆ, ಆ, ಈ ಶಿವಲಿಂಗದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಭತ್ತದಲ್ಲಿ ಅರಳಿದ ಬೃಹತ್ ಸ್ವರ್ಣಲಿಂಗ ಎಂಬ ಶೀರ್ಷಿಕೆ ಅಡಿಯಲ್ಲಿ ಈ ವರ್ಷ ಕಲಬುರಗಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಇಪ್ಪತ್ತೈದು ಅಡಿ ಎತ್ತರದ ಸ್ವರ್ಣಲಿಂಗವನ್ನು ನಿರ್ಮಿಸಿದೆ. ಭತ್ತದಿಂದ ನಮ್ಮದೇ ಅಣ್ಣ ಅಕ್ಕಂದಿರು, ಅಂದರೆ ಇಲ್ಲಿ ರಾಜಯೋಗ ಅಭ್ಯಾಸ ಮಾಡುವಂಥ ಸಾಧಕರು ಕಳೆದ ಹನ್ನೆರಡು ದಿನಗಳಿಂದ ಸುಮಾರು ನಾಲ್ಕು ಕ್ವಿಂಟಲ್ ಭತ್ತವನ್ನು ಉಪಯೋಗಿಸಿ ಇದನ್ನು ತಯಾರು ಮಾಡಿದ್ದಾರೆ. ಯಾವ ಹೊರಗಿನ ಸರ್ವೆಂಟ್ಸನ್ನು ತೆಗೆದುಕೊಂಡಿಲ್ಲ. ಯೋಗಿಗಳ ಒಂದು ಕಮಲ ಹಸ್ತದಿಂದ ಇದನ್ನು ತಯಾರು ಮಾಡಲಾಗಿದೆ. ಪ್ರತಿ ವರ್ಷ ಸಾವಿರಾರು ಇನ್ನು ಲಕ್ಷಾಂತರ ಜನರು ಈ ಅಮೃತ ಸರೋವರ ರಿಟ್ರೀಟ್ ಸೆಂಟರ್ನ ಹತ್ರ ಆಕರ್ಷಣೆಯಾಗಿ ಬರ್ತಾ ಇದ್ದಾರೆ. ತಮಗೆಲ್ರಿಗೂ ಗೊತ್ತಿದ್ದಂಗೆ ಶಿವ ನಮ್ಮ ಆರಾಧ್ಯ ದೈವ. ಆ ಶಿವ ಏಕದೇವನ ಉಪಾಸನೆ ಆಗಬೇಕು. ಜನತೆ, ವಿಶ್ವದ ಜನತೆ ಎಲ್ಲ ಒಂದು ಮಾಲೆಯಲ್ಲಿ ಪೋಣಿಸಲ್ಪಡಬೇಕು. ಏಕತೆ, ಸಹಭಾಗಿತ್ವ, ಸಹಬಾಳ್ವೆ, ಬಂಧುತ್ವದ ಭಾವನೆಯನ್ನು ಮೂಡಿಸ್ಲಿಕ್ಕೆ ಈಶ್ವರಿ ವಿಶ್ವವಿದ್ಯಾಲಯ ಜಾತಿ, ಧರ್ಮ, ವರ್ಣ, ಸಂಪ್ರದಾಯಗಳ ಭೇದದಿಂದ ಮೇಲೆದ್ದು ಒಂದು ಸುಂದರ ಸಮಾಜವನ್ನು ನಿರ್ಮಿಸುವಂತಹ ಕಲ್ಪನೆ ಹೊಂದಿ ಸೇವೆ ಮಾಡ್ತಾ ಇದೆ. ಸೊ ಈ ವರ್ಷ ನಮ್ಮ ಅಮೃತ ಸರೋವರದಲ್ಲಿರುವಂತಹ ದ್ವಾದಶ ಜ್ಯೋತಿರ್ಲಿಂಗಗಳ ಸುಂದರ ಅಲಂಕಾರವನ್ನು, ವಿವಿಧ ಧಾನ್ಯಗಳನ್ನು, ವಿವಿಧ ಡ್ರೈ ಫ್ರೂಟ್ಸ್ಗಳನ್ನು ಕಲ್ಪನೆ.
ಇದು ಏನು ದೀದಿಯವರ ಮಾತಾಗಿರ್ತಕ್ಕಂಥದ್ದು. ಏನು ಮಹಾಶಿವರಾತ್ರಿ ದಿನ ಸಾಕಷ್ಟು ಜನ, ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರ್ತಾರೆ. ಕಲಬುರಗಿ ನಗರ ಅಷ್ಟೇ ಅಲ್ಲ ಅಷ್ಟೇ ಅಲ್ಲದೆ ವಿವಿಧ ಹಳ್ಳಿಗಳಿಂದಲೂ ಸಹಿತ ಏನು ತಮ್ಮ ತಮ್ಮ ಗಾಡಿಗಳನ್ನು ಕಟ್ಕೊಂಡು ಬಂದು ಈ ಶಿವಲಿಂಗದ ದರ್ಶನವನ್ನು ಮಾಡ್ತಾರೆ. ಜೊತೆಗೆ ಭಕ್ತಿ ಮಾರ್ಗದ ಜೊತೆಗೆ ಏನು ಆ, ಜ್ಞಾನ ಮಾರ್ಗ.